ನನ್ನ ತಾಯಿ ನುಡಿ ಕನ್ನಡ ಕೇಳಿದ್ರೆ ಬಹಳ ಸಂತೋಷ ಆಗತ್ತೆ. ನಾನು ಅಮೆರಿಕಾಗ ಹೋಗಿ ಅರವತ್ತು ವರ್ಷದ ಹಿಂದೆ ಹೋದಾಗ ಯಾರು ಕನ್ನಡ ಮಾತಾಡೋರೇ ಗುರುತಿರಲಿಲ್ಲ. ಹಾಗೆ ಹೀಗೆ ಪ್ರಯತ್ನ ಪಟ್ಟು ಒಬ್ಬರು ಕನ್ನಡದವರನ್ನು ಹುಡುಕಿ ನಾವು ಪಿಟ್ಸ್ಬರ್ಗ್ ಊರಿನಲ್ಲಿದ್ವಿ. ಅವರನ್ನು ಪರಿಚಯ ಮಾಡ್ಕೊಂಡು ಅಟ್ಲೀಸ್ಟ್ ವಾರಕ್ಕೊಂದು ದಿವಸನಾದರೂ ಕನ್ನಡದಲ್ಲಿ ಮಾತಾಡಬೇಕು ಅಂತ. ಎಲ್ಲರಿಗೂ ನನ್ನ ನಮಸ್ಕಾರ. ನನಗಿವತ್ತು ಬಹಳ ಸಂತಸದ ದಿನ. ಯಾಕೆ ಅಂದರೆ ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಇದು ನಮ್ಮ ಮುತ್ತಾತ ಸ್ಥಾಪಿಸಿದ, ಅವರು ಕಷ್ಟಪಟ್ಟು ಬೆಳೆಸಿದ ಕನ್ನಡದ ಗುಡಿ ಸಾಹಿತ್ಯ ಪರಿಷತ್ತು. ಅದರ ಆಹ್ವಾನ ಅಂದರೆ ನನಗೆ ನಮ್ಮ ಅಮ್ಮನ ಮನೆಗೆ ಹೋದಷ್ಟೇ ಸಂತೋಷ ಆಗ್ತಾಯಿದೆ. ಇಲ್ಲಿ ಪ್ರತಿಯೊಬ್ಬರೂ ನನ್ನ ಬಂಧು ಬಾಂಧವರೆಲ್ಲ ಬಂದಿದ್ದೀರಾ, ನನ್ನ ಕಸಿನ್ಸ್ ಎಲ್ಲ ಬಂದಿದ್ದಾರೆ, ಸ್ನೇಹಿತರು ಬಂದಿದ್ದೀರಾ, ಮತ್ತು ಇಲ್ಲಿರೋ ನೆರೆದಿರೋರೆಲ್ಲರೂ ಕನ್ನಡ ಪ್ರೇಮಿಗಳು. ನಾ ಮತ್ತು ಇನ್ನೊಂದು ತವ್ರ ಮನೆ ಅನ್ನೋದಕ್ಕೆ ಏನಪ್ಪ ಅಂತಂದರೆ ನನ್ನ ತಾಯಿ ನುಡಿ ಕನ್ನಡ ಕೇಳಿದ್ರೆ ಬಹಳ ಸಂತೋಷ ಆಗತ್ತೆ. ನಾನು ಅಮೆರಿಕಾಗ ಹೋಗಿ ಅರವತ್ತು ವರ್ಷದ ಹಿಂದೆ ಹೋದಾಗ ಯಾರು ಕನ್ನಡ ಮಾತಾಡೋರೇ ಗುರುತಿರಲಿಲ್ಲ. ಹಾಗೆ ಹೀಗೆ ಪ್ರಯತ್ನ ಪಟ್ಟು ಒಬ್ಬರು ಕನ್ನಡದವರನ್ನು ಹುಡುಕಿ ನಾವು ಪಿಟ್ಸ್ಬರ್ಗ್ ಊರಿನಲ್ಲಿದ್ವಿ. ಅವರನ್ನು ಪರಿಚಯ ಮಾಡ್ಕೊಂಡು ಅಟ್ಲೀಸ್ಟ್ ವಾರಕ್ಕೊಂದು ದಿವಸನಾದರೂ ಕನ್ನಡದಲ್ಲಿ ಮಾತಾಡಬೇಕು ಅಂತ. ಆಮೇಲೆ ನಾವು ವಾಷಿಂಗ್ಟನ್ ಡಿ ಸಿ ಏರಿಯಾಗೆ ಮೂವ್ ಮಾಡಿದ್ಮೇಲೆ ಒಂದು ಎಂಟು ಹತ್ತು ಜನ ಕನ್ನಡದವರಿದ್ವಿ. ಅದರಿಂದ ನಾವು ಅಟ್ಲೀಸ್ಟ್ ಕನ್ನಡದಲ್ಲಿ ಮಾತಾಡಬೇಕು, ನಮ್ಮ ಮಕ್ಕಳಿಗೆ ಕನ್ನಡ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಐವತ್ತೆರಡು ವರ್ಷಗಳ ಹಿಂದೆ ಕಾವೇರಿ ಕನ್ನಡ ಸಂಸ್ಥೆ ಶುರು ಮಾಡಿದ್ವಿ. ಅದರಲ್ಲಿ ನಾನು ಒಬ್ಬಳು ಕೋ ಫೌಂಡರ್. ಅದರಲ್ಲಿ ಈ ನಮ್ಮ ಮುತ್ತಾತ ಮಾಡಿದ ಈ ಸಂಸ್ಥೆ ಅವರು ಕೋ ಫೌಂಡರ್ ಇದಕ್ಕೆ, ಅವರೇ ಮೊದಲ ಸದಸ್ಯರು ಸಾಹಿತ್ಯ ಪರಿಷತ್ತಿಗೆ, ಮೊದಲ ಉಪಾಧ್ಯಕ್ಷರು. ಅವರ ನೆನಪಿನಲ್ಲಿ ನಾನು ಅದನ್ನು ಕನ್ನಡ ಪ್ರೇಮನ ಒಂದು ಅಳಿಲು ಸೇವೆ ಮಾಡಿದ್ದೀನಿ. ಅದರಿಂದ ನಂಗೆ ಇಲ್ಲಿ ಬಂದಿರೋದು ನನ್ನ ತವ್ರ ಮನೆಗೆ ಬಂದ ಹಾಗೆ ಇದೆ. ಮತ್ತು ನಮ್ಮ ತವ್ರ ಮನೆ ನಿಜವಾಗ್ಲೂ ಇದ್ದಿದ್ದು ಚಾಮರಾಜಪೇಟೆ ಮೊದಲನೇ ಬೀದಿನಲ್ಲಿ. ನನ್ನ ಎಲ್ಲ ಎಲ್ಲ ಬಳಗದವರು, ನನ್ನ ಕರ್ಪೂರ್ ಕಸಿನ್ಸು, ಚಿಕ್ಕಪ್ಪ ಚಿಕ್ಕಮ್ಮ, ತಾತ ಮುತ್ತಾತ, ಚಿಕ್ಕ ತಾತ ಎಲ್ಲರೂ ಚಾಮರಾಜಪೇಟೆ ಫಸ್ಟ್ ಮೇನಲ್ಲೇ ಇದ್ರು ಇರೋದು ಇದ್ದಿದ್ದು. ಆಮೇಲೆ ನಾನು ಇದೇ ಇಲ್ಲಿಗೆ ಬೇಕಾದಷ್ಟು ಶಾಲೆಗಳಿಗೆ ಹೋಗಿದ್ದೀನಿ. ಇಲ್ಲಿ ಒನ್ ಆಫ್ ದಮ್ is Sharada ಸಮಾಜದಲ್ಲಿ ಪ್ರೀ ಸ್ಕೂಲ್ ಓದಿದ್ದೀನಿ. ಈ ರಸ್ತೆಗಳಲ್ಲಿ ಓಡಾಡಿದ್ದೀನಿ. ನನಗೆ ಚಾಮರಾಜಪೇಟೆ ಸಾಹಿತ್ಯ ಪರಿಷತ್ತು ಅಂದರೆ ಬಹಳ ಮಮತೆ ಇದೆ. ಅದರಿಂದ ನನ್ನಿಲ್ಲಿ ಆಹ್ವಾನ ಮಾಡಿದ್ದಕ್ಕೋಸ್ಕರ ನನಗೆ ಬಹಳ ಸಂತೋಷ ಆಗಿದೆ. ಅನದರ್ ಯೋಚನೆ ಅಂದರೆ ಇದು ನನ್ನ ಸ್ಮರಣೀಯವಾದ ದಿನ. ಯಾಕೆ ಅಂದರೆ ನಮ್ಮ ಹಿರಿಯರು ಮುತ್ತಾತ ಮಾಡಿದ ಕೆಲಸಗಳನ್ನು ಇಷ್ಟು ಜನಗಳ ಮುಂದೆ ನನ್ನ ಪ್ರೀತಿ ಪಾತ್ರರ ಜೊತೆ ನೆನೆಸಿಕೊಂಡು ಸಂತೋಷ ಪಡೋದಕ್ಕೆ ನನಗೆ ಬಹಳ ಇದು ಸ್ಮರಣೀಯ ದಿನ. ನಾನು ಯಾವತ್ತೂ ಈ ನನಗೆ ಈ ಅವಕಾಶ ಸಿಕ್ಕತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಮತ್ತು ನಾನು ಇದನ್ನು ನಾನು ನನ್ನ ಸುದಿನ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಮ್ಮ ತಾಯಿ ಸುಧಾ ಕರ್ಪೂರ್ ಅವರು ನಮ್ಮ ಮುತ್ತಾತ ರಾಜಸಭಾಭೂಷಣ ವಿದ್ಯಾಭೂಷಣ ಕರ್ಪೂರ್ ಶ್ರೀನಿವಾಸರಾವ್ರವರ ಹೆಸರಿನಲ್ಲಿ ಮತ್ತು ನಮ್ಮ ತಂದೆ ಶ್ರೀಯುತ ಕರ್ಪೂರ್ ರಾಮರಾವ್ ಹೆಸರಿನಲ್ಲಿ ದತ್ತಿ ಸ್ಥಾಪಿಸಿದರು. ಅವರು ಪ ಮೊದಲನೇ ಫಂಕ್ಷನ್ಗೆ ಅವರು ಬರೋದಕ್ಕಾಗಿತ್ತು. ಈಗ ಅವರ ಪ್ರತಿನಿಧಿಯಾಗಿ ನನಗೆ ಬರೋದಕ್ಕೆ ಸದಾವಕಾಶ ಸಿಕ್ಕಿದ ದಿನ, ಆದ್ದರಿಂದ ಇದು ನನಗೆ ಸುದಿನ. ಇದನ್ನೆಲ್ಲ ಮಾಡೋದಕ್ಕೆ ಈ Kannada Sahitya Parishat ಮತ್ತು ಪ್ರೆಸಿಡೆಂಟ್ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಇದೊಂದು ಸದಾವಕಾಶ ಮಾಡ್ತಾ ತರಿಸ್ಕೊಟ್ಟಿದ್ದಕ್ಕೆ ಎಲ್ರಿಗೂ ತುಂಬ ವಂದನೆಗಳು. ನೀವೆಲ್ಲ ಬಂದಿರೋದಕ್ಕೆ ತುಂಬ ಸಂತೋಷ. ನಮ್ಮ ಕರ್ಪೂರ್ ಫ್ಯಾಮಿಲಿನ ರೆಪ್ರೆಸೆಂಟ್ ಮಾಡೋಕ್ಕೆ ಬಂದಿರೋರು ದಯವಿಟ್ಟು ನಿಮ್ಮ ಕೈ ಎತ್ತಿ, I want to C ಯಾರ್ಯಾರು ಬಂದಿದ್ದೀರಾ ಅಂತ. ಎಲ್ರಿಗೂ ನಮಸ್ತೆ. ಮತ್ತು ಮುಖ್ಯವಾಗಿ ಈ ದಿನ ದತ್ತಿ ಪ್ರಶಸ್ತಿಗಳನ್ನು ಪಡೆದಿರೋರಿಗೆ ನನ್ನ ಅಭಿನಂದನೆಗಳು. ನಿಮ್ಮ ಜೀವನದಲ್ಲಿ ಸದಾಕಾಲ ಹೀಗೆ ಮುಂದುವರೆದು, ಇನ್ನು ಚಿಕ್ಕವರಿದ್ದೀರಾ, ಮುಂದೆ ಬರಲಿ ಜೀವನದಲ್ಲಿ ಅಂತ ಹಾರೈಸ್ತೀವಿ. ಮತ್ತು ಕರ್ಪೂರ ಶ್ರೀನಿವಾಸರಾವ್ ಅವರು ಹಾಕಿರೋ ಫೌಂಡೇಶನ್ ಸ್ಟೋನ್ ಮೇಲೆ ಅವರ ಆಶೀರ್ವಾದ ಏನಿದೆ ಅಂದರೆ, Kannada Sahitya Parishat ಆಚಂದ್ರಾರ್ಕವಾಗಿ ಬೆಳಗಲಿ ಅಂತ ಹೇಳಿದ್ದಾರೆ. ನನ್ನ ಆಸೆನೂ ಅದೇ, ನೀವೆಲ್ಲರೂ ಪರಿಷತ್ತು ಎಲ್ಲರೂ ಆಚಂದ್ರಾರ್ಕವಾಗಿ ಇದ್ದು ಹೀಗೆ ಬೆಳೀತಾ ಹೋಗಿ ಅಂತ ಆಶಿಸ್ತೀನಿ. Thank you.